ಎಂಟು ಹನ್ನೆರಡನೇ ಶತಮಾನದಲ್ಲಿ ಹೋಗಿದೆಯಾ? ಜಾತಿ ಹೋಗೇ ಇಲ್ಲ. ಇವನಾರವ ಅಂತ ಅನ್ಬೇಡಪ್ಪ, ಇವ ನಮ್ಮವ ನಮ್ಮವ ಅಂತ ಹೇಳಯ್ಯ ಅಂತ ಹೇಳಿದ್ರು. ಎಂಟುನೂರೈವತ್ತು ವರ್ಷ ಆಯಿತು, ಇನ್ನೂ ಹಂಗೇ ಇದೆ. ಸಮ ಜಾತಿ ಮಾಡ್ತಲೇ ಇದ್ದೀವಿ. ವಿದ್ಯಾವಂತರ ಜಾತಿ ಮಾಡ್ತೀವಿ, ಜಾಸ್ತಿ ವಿದ್ಯಾವಂತರೇ ಜಾತಿ ಮಾಡೋದು. ಇವನ್ನೆಲ್ಲ ನೋಡಿದಾಗ ಕಾನೂನಿಂದ ನಾವು ಬದಲಾವಣೆ ಮಾಡ್ತೀವಿ ಹಾಗಂತೇಳಿ ಕಾನೂನೇ ಮಾಡಬಾರ್ದು ಅಂತ ಹೇಳಲ್ಲ. ಬಟ್ ಉದ್ದೇಶ ಈಡೇರಬೇಕಲ್ಲ, ಸಫಲ ಆಗಬೇಕಲ್ಲ. ಈಗ ಎಚ್ ಕೆ ಪಾಟೀಲ್ರ ನೇತೃತ್ವದಲ್ಲಿ ನೂರು ಕಾನೂನುಗಳು ಮಾಡಿದ್ದೀವಿ. ಒಂದೇ ಸಾರಿ ಕಳೆದ ಅಸೆಂಬ್ಲಿನಲ್ಲಿ ಮೂವತ್ತ ಮೂವತ್ತೊಂಬತ್ತು ಕಾನೂನುಗಳು ಮಾಡಿದ್ರು. ಸೊ ಅವೆಲ್ಲ ಯಾಕೆ ಮಾಡೋದು ಅಂತಂದರೆ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೋಸ್ಕರ ಮಾಡಿದ್ದಂಥ ಕಾನೂನುಗಳು. ಆ ಸಮಸ್ಯೆಗಳು ಪರಿಹಾರ ಆಗದೇನೆ ಹಾಗೆ ಉಳ್ಕೊಂಡ್ರೆ ಕಾನೂನು ಮಾಡೋದಕ್ಕೆ ಏನು ಪ್ರಯೋಜನ ಆಗ್ತದೆ? ಇದನ್ನು ಗಂಭೀರವಾಗಿ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಇಲ್ಲದೆ ಹೋದರೆ ಪ್ರಯೋಜನ ಆಗೋದಿಲ್ಲ. ಕಾನೂನುಗಳು ಮಾಡ್ತೀವಿ, ಈಗ ನಾವು ನಾವೇ ಕಾನೂನು ಮಾಡ್ಕೊಂಡಿದ್ದೀವಿ. ಏನಂತ ಅಂತಂದರೆ ಅರುವತ್ತು ದಿನ, ಕನಿಷ್ಠ ಅರುವತ್ತು ದಿನ ಅಸೆಂಬ್ಲಿ ನಡೆಸ್ತೀವಿ ಅಲ್ವೇನಪ್ಪ ಹೊರಟಿಯವರೇ? ಅರುವತ್ತು ದಿನ ಕಾನೂನು ಮಾಡಿಸ್ತೀವಿ ನಾವು. ಅರುವತ್ತು ದಿನ ನಡೆಸೋದೇ ಇಲ್ಲ. ಕನಿಷ್ಠ ಅರುವತ್ತು ದಿನ ವರ್ಷ, ಒಂದು ವರ್ಷದಲ್ಲಿ ಅರುವತ್ತು ದಿನ ಅಸೆಂಬ್ಲಿ ನಡೆಸಬೇಕು. ಕಾನೂನು ಮಾಡ್ಕೊಂಡಿದ್ದೀವಿ, ಆ ಕಾನೂನು ಜಾರಿ ಆಗ್ತಾನೇ ಇಲ್ಲ. ಅದಕ್ಕೆ ಯಾರನ್ನು ಹೊಣೆ ಮಾಡಬೇಕು? ನಾನು ಸೇರಿ ಹೊಣೆಗಾರ ಅದಕ್ಕೆ. ಸೊ ಜನರಲ್ಲಿ ಜಾಗೃತಿ ಬರದೇನೆ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗಲ್ಲ, ಸಮಾಜದಲ್ಲಿ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ನಾನು ಈ ಜಾತಿ ಹೋಗೋದಿಲ್ಲ ಅನ್ನೋದಕ್ಕೆ ಒಂದು ಹೇಳ್ತಾ, ನಾನು ಒಂದು ನನ್ನ ಅನುಭವ ಹೇಳ್ತಾ ಇದ್ದೆ. ಏನಪ್ಪ ಅಂತಂದರೆ, ನಾನು ಹುಡುಗನಾಗಿದ್ದಾಗ ಲಾ ಓದುವಾಗ ಮತ್ತು ಬಿ ಎಸ್ ಸಿ ಓದುವಾಗ ನನಗೆ ದನ ಕರುಗಳಿಗೆ, ಮನೇಲಿದ್ದಂಥ ದನ ಕರುಗಳಿಗೆ ನೀರು ಕುಡಿಸ್ಬೇಕಾಗಿತ್ತು ಮಧ್ಯಾಹ್ನ. ಅದಕ್ಕೆ ನಾನು ಬಾವಿಯಿಂದ ನೀರು ಸೇರ್ಕೊ ಬರೋಕೆ ಹೋಗ್ತಿದ್ದೆ. ದನ ಕರುಗಳಿಗೆ ನೀರು ಕುಡಿಸೋಕ್ಕೆ ಬಾವಿಯಿಂದ ನೀರು ಸೇದಕ್ಕೆ. ಆ ಬಾವಿನಲ್ಲಿ ಗುಬ್ಬಚ್ಚಿಗಳೆಲ್ಲ ಇರೋವು ಅಲ್ಲಿ ಗೂಡು ಕಟ್ಕೊಂಡು. ಆ ಗುಬ್ಬಚ್ಚಿಗಳು ಕಸ ಎಲ್ಲ ಬಿದ್ದಿರೋದು ಅಲ್ಲಿ. ಆ ಕಸ ಎಲ್ಲ ಸೇರ್ಕೊಂಡು ನೀರಿನಲ್ಲಿ ತುಂಬ ನೀರನ್ನ ಮುಚ್ಕೊಂಡಿರೋವು. ಅದಕ್ಕೆ ಬಿಂದಿಗೆನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಆ ಎಲ್ಲ ಕಸ ಹೋದ್ಮೇಲೆ ನೀರು ತಗೊಳ್ಳವೆ. ಪುನಃ ಮನೆಗೆ ಹೋಗ್ಬಿಟ್ಟು ಬರೋದ್ರೊಳಗಡೆ ಮತ್ತೆ ಸೇರ್ಕೊಬಿಟ್ಟಿರೋದು ಹಂಗೆ. ನಮ್ಮ ಜಾತಿ ವ್ಯವಸ್ಥೆ ಹೆಂಗಾಗಿದೆ ಅಂತಂದರೆ ನಮ್ಮ ಜಾತಿ ವ್ಯವಸ್ಥೆ ಹೆಂಗಾಗಿದೆ ಅಂತಂದರೆ ಸುಧಾರ ಸುಧಾರಕರು ಜಾತಿ ವ್ಯವಸ್ಥೆ ಹೋಗ್ಬೇಕು ಅಂತ ಪ್ರಯತ್ನ ಪಟ್ಟಾಗ ಸ್ವಲ್ಪ ಸ ಬಿಡ್ತದೆ, ಮತ್ತೆ ಸೇರ್ಕೊಬಿಡ್ತದೆ. ಹಂಗಾಗ್ಬಿಟ್ಟದೆ. ಹಂಗೆ ಪ್ರಯೋಜನ ಏನು? ಅದರಿಂದ ನಾವು ಏನು ಕಾನೂನುಗಳನ್ನು ಮಾಡ್ತೀವಿ, ಆ ಕಾನೂನುಗಳು ಪರಿಣಾಮಕಾರಿಯಾಗಿ ಆಗಬೇಕು, ಜಾರಿ ಆಗಬೇಕು, ಜನರು ಜಾಗೃತರಾಗಬೇಕು. ಇಲ್ಲದೆ ಹೋದರೆ ಪ್ರಯೋಜನ ಆಗೋದಿಲ್ಲ. ಈಗ ನಾವು ನೂರು ಕಾನೂನುಗಳು ಮಾಡಿದ್ದೀವಿ. ಈಗ ಎಚ್ ಕೆ ಪಾಟೀಲ್ರ ಅಧ್ಯಕ್ಷತೆಯಲ್ಲಿ ನೂರು ಕಾನೂನುಗಳು ಮಾಡಿದ್ದೀವಿ. ಪಾಪ ನಿಮ್ಮ ಅಭಿಪ್ರಾಯನೂ ಕೂಡ ಬರೆಸಿದ್ದಾರೆ, ವಿದ್ವಾಂಸರುಗಳ ಮೂಲಕ ಅಭಿಪ್ರಾಯಗಳನ್ನು ಕೂಡ ಬರೆಸಿದ್ದಾರೆ. ಕಾನೂನು ಕಾನ್ಸ್ಟಿಟ್ಯೂಷನಲ್ಲಾಗಿ ಕಾನ್ಸ್ಟಿಟ್ಯೂಷನ್ಗೆ ಸಮಂಜಸವಾಗಿ ಇದೆಯಾ ಇಲ್ವಾ ಅಂತಕ್ಕಂಥದ್ದನ್ನು ಕೂಡ ಮಾಡಿದ್ದಾರೆ. ಈ ಅಭಿಪ್ರಾಯ ಜನರಿಗೆ ಮುಟ್ಟಬೇಕಲ್ಲ, ಜನರಿಗೆ ಮುಟ್ಟಿ ಅದನ್ನು ಅರ್ಥ ಮಾಡ್ಕೊಂಡು ಅದಕ್ಕೆ ನಮ್ಗೆ ಕಾನೂನಲ್ಲಿ ಏನು ಹೇಳ್ತಾರೆ, ignorance of law is no excuse. ನಮ್ಮ ಸಮಾಜ ಅವಿದ್ಯಾವಂತರಿರ್ತಕ್ಕಂಥ ಸಮಾಜ ಇದೆ. ಇಷ್ಟು ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷ ಆದರೂ ಕೂಡ ಇನ್ನೂ ಅವಿದ್ಯಾವಂತರಿದ್ದಾರೆ. ಇನ್ನೂ ಎಪ್ಪತ್ನಾಲ್ಕು ಎಪ್ಪತ್ತಾರು ಪರ್ಸೆಂಟು ವಿದ್ಯಾವಂತರಾಗಿರ್ತಕ್ಕಂಥದ್ದು ನಮ್ಮ ಸಮಾಜದಲ್ಲಿ. ಸ್ವಲ್ಪ ಸುಧಾರಣೆ ಆಗಿದೆ, ಇಲ್ಲ ಅಂತ ಹೇಳಲ್ಲ ನಾನು. ಆದರೆ ಇನ್ನೂ ಇಪ್ಪತ್ನಾಲ್ಕು ಇಪ್ಪತ್ತಾರು ಪರ್ಸೆಂಟು ಅವಿದ್ಯಾವಂತರ ಸಂಖ್ಯೆ ಇದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.